ಕಾಂಗ್ರೆಸ್ನಲ್ಲಿ ನಾರ್ತ್ MLA ಮನಿಲಿಂತ 1 ಕೋಟಿ 50 ಲಕ್ಷ ರೂಪಾಯಿ ಮೇಯರ್ ಸೀಟ್ ಯಾರಿಗೆ ಬೇಕು ಅಂತ ಓಪನ್ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಇವತ್ತು ಜನರ ನಡು ಸುದ್ದಿ ಓಡ್ತಾ ಇದೆ. ಯಾರು ದುಡ್ಡು ಕೊಡ್ತೀರಿ ಅವ್ರಿಗೆ ಮೇಯರ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಬರ್ಬೇಕ್ರಿ. ಒಂದು ರಾಷ್ಟ್ರ ಮಟ್ಟದಾಗ ಅದು ಪಾರ್ಟಿ ಅದು. ಇವತ್ತು ಇಂಥ ಸುದ್ದಿಗಳು ಹೊರಗೆ ಬರ್ತಾವ ಅಂದ್ರೆ ಇದ್ರ ಮೇಲೆ ಹೈಕಮಾಂಡ್ ಸೀರಿಯಸ್ ಆಗ್ಬೇಕು. ಇವತ್ತು ಪಾರ್ಟಿನಲ್ಲಿ ನಿಷ್ಠಾವಂತ ಕಾಂಗ್ರೆಸ್ನಲ್ಲಿ ಸೀನಿಯರ್ಸ್ ಯಾರಿದ್ದಾರೆ ಅವ್ರಿಗೆ ಐಡೆಂಟಿಫೈ ಮಾಡಿ ಇವತ್ತು ಕಾಂಗ್ರೆಸ್ ಆಗ್ತದೋ, BJP ಆಗ್ತದೋ, JDS ಆಗ್ತದೋ, ಮೇಯರ್ ಡೆಪ್ಟಿ ಮೇಯರ್ ಅದು ಗೊತ್ತಿಲ್ಲ. ಕಾಂಗ್ರೆಸ್ನಲ್ಲಿ ಈ ತರ ಕುದುರೆ ವ್ಯಾಪಾರ ನಡೀತಾ ಇದೆ. ಅದಕ್ಕೆ ದಯಮಾಡಿ ಇವತ್ತು ಕಲಬುರಗಿ ಜಿಲ್ಲೆಯ ಜನತೆ, ಸಿಟಿ ಜನತೆ ನೋಡ್ತಾ ಇದ್ದಾರೆ.
ಸರ್, ಎಷ್ಟು ಜನ ಕುದುರೆ ವ್ಯಾಪಾರದಲ್ಲಿ ಭಾಗವಹಿಸ್ತಾರೆ?
ಸರ್, ಅದು ಎಷ್ಟು ಜನ ಭಾಗಿ ಆಗ್ತಾ ಇದ್ದಾರೆ ಗೊತ್ತಿಲ್ಲ. ಇವತ್ತ ನ್ಯೂಸ್ ಜನರ ಮಧ್ಯೆ ಇವತ್ತು ಚರ್ಚೆ ನೋಡಿದ್ರೆ ಒಂದಿಬ್ಬರು ತಯಾರಿದ್ದಾರಂತ ದುಡ್ಡು ಕೊಡೋಕೆ. 9 ಜನ ಮೇರಿಗೆ ಟಿಕೆಟ್ ಕುರ್ಚಿ ಕೇಳ್ತಾ ಇದ್ದಾರೆ, ಇಬ್ಬರು ತಯಾರಿದ್ದಾರಂತ ಜನರ ಮಧ್ಯೆ ಸುದ್ದಿದೆ. ಇಂಥವೆಲ್ಲ ನಡೀತಾ ಇದೆ. BJPದವ್ರು ಸೀರಿಯಸ್ ಆಗ್ಬೇಕು. ನಗರ ಅಧ್ಯಕ್ಷರು ಸ್ವಲ್ಪ ಜನರ ಮಧ್ಯೆ ಬರಬೇಕು. ಬಂದು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಿಗೆ ಅವ್ರಿಗೆ ಮಾತಾಡಿ ಮುಂದೆ ಮತ್ತೆ ಮೇಯರ್ ಡೆಪ್ಟಿ ಮೇಯರ್ ಮಾಡ್ತಿರೋ ಏನ್ ನೀವು ಕಾಂಗ್ರೆಸ್ ಅವ್ರು ಅಲಯನ್ಸ್ ಇದ್ದೀರೋ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತ ಕಾಂಗ್ರೆಸ್ 35 seat include MLCs, Rajya Sabha member, MP ಹಿಡಿದು 35 ಆಗ್ತಾರೆ. ಇವತ್ತು BJPದವರು ನಾವು ಎಲ್ಲ MLA MLC ಎಲ್ಲ ಸೇರ್ಕೊಂಡ್ರೆ 31 32 ಆಗ್ತಾ ಇದೆ. ತೀರಾ ಏನು ಡಿಫ್ರೆನ್ಸ್ ಏನಿಲ್ಲ ಇವತ್ತು ಚುಕ್ಕಾಣಿ ಹಿಡಿಬೇಕಂದ್ರೆ ಮೇಯರ್ ಮಹಾನಗರ ಪಾಲಿಕೆದು. ಇವತ್ತು BJPದವರು ಕಲಬುರಗಿನಲ್ಲಿ ಇವತ್ತು ನಗರ ಅಧ್ಯಕ್ಷರು ಯಾಕೆ ನಿದ್ದೆ ಮಾಡ್ತಾ ಇದ್ದಾರ? ನಗರ ಅಧ್ಯಕ್ಷರು ಎಲ್ಲಿ ಇದ್ದಾರೆ? ಕಾಣೆ ಆಗಿದಾರ? 6 ದಿನ ಎಲೆಕ್ಷನ್ ಉಳಿದಿದೆ, ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಮಾತಾಡಿಲ್ಲ. ಇಂದು ಎಲೆಕ್ಷನ್, ಲಾಸ್ಟ್ ಎಲೆಕ್ಷನ್ ಇದೇ ತರ ಇವರು ಟೈಮ್ ಪಾಸ್ ಮಾಡಿ ನಮ್ ಜೊತೆ ಎಷ್ಟು ಜನ ಬರ್ಲತ್ತಾರ, ಅಷ್ಟು ಜನ ಬರ್ಲತ್ತಾರ ಅಂತ ಇವರೇ ಓಡೋಗಿದ್ದಾರೆ ನಗರ ಅಧ್ಯಕ್ಷರು. ಇವತ್ತು ಸೀರಿಯಸ್ನೆಸ್ ಅಂತಿಲ್ಲ. ಇವತ್ತು ಅಲಯನ್ಸ್ ಪಾಲನೆ ಅವರೇ ಮಾಡ್ತಾ ಇಲ್ಲ ನಮ್ ಜೊತೆ. ನಾವು ತಯಾರಿದ್ದು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಪಾರ್ಟಿ ಹೈಕಮಾಂಡ್ ಡೈರೆಕ್ಷನ್ ಇದೆ. ಇವತ್ತು ಮಹಾನಗರ ಪಾಲಿಕೆದಾಗ ಮತ್ತೆ ಮನ್ಸು ಮಾಡ್ರೆ ಇವತ್ತು BJP JDS ಸೇರಿ ಇವತ್ತು ಮೇಯರ್ ಡೆಪ್ಟಿ ಮೇಯರ್ ಎಲೆಕ್ಷನ್ ಮಾಡೋಂಥ ಪರಿಸ್ಥಿತಿ ಜನರ ಮುಂದಿದೆ. ಇವತ್ತು ಕಾಂಗ್ರೆಸ್ ಕೆಲ ಕಾರ್ಪೊರೇಟರ್ಸ್ಗಳು ಇವತ್ತ ಅಸಮಾಧಾನ ಇದ್ದಾರೆ.
ಇವತ್ತು BJPದವ್ರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ನಿನ್ನೆ ತಾನೇ ನಾನು ಜಿಲ್ಲಾಧ್ಯಕ್ಷರಿಗೆ ಮಾತಾಡಿದೆ, ಅವ್ರು ನಂಗೆ ಸಂಬಂಧ ಇಲ್ರಿ, ನೀವು ನಗರ ಅಧ್ಯಕ್ಷರಿಗೆ ಮಾತಾಡ್ರಿ, ಅಪ್ಪುಗೌಡ್ರಿಗೆ ಮಾತಾಡ್ರಿ ಅಂತಂತಾರೆ. ಅಪ್ಪುಗೌಡ್ರಿಗೆ ನಿನ್ನೆ ನಾನು ಮಾತಾಡಿದೆ, ಅವ್ರನ್ನ ಇವತ್ತು ನಾನು ಮಾತಾಡ್ತೀನಿ ಅಂತ ಹೇಳಿದರು. ಇವತ್ತಿಗೆ ಯಾವುದು ನಮ್ಮ ಅಧ್ಯಕ್ಷರಿಗೂ ಮಾತಾಡಿಲ್ಲ. ನಗರ ಅಧ್ಯಕ್ಷರು, ಸಿಟಿ ಅಧ್ಯಕ್ಷರಾದರೆ ಏನು ಅವರು ಇದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಅಂತ ಅನಿಸ್ತಾ ಇದೆ. ನಾಳೆ ಇದೇ ಪರಿಸ್ಥಿತಿ ಅಂದರೆ ಮುಂದಿನ ದಿನದಾಗ ಇವತ್ತು ನೀವು ಮೇಯರ್ ಡೆಪ್ಟಿ ಮೇಯರ್ ಮಾಡಿಲ್ಲ ಅಂದರೆ ಮುಂದಿನ ದಿನದಾಗ ಮತ್ತೆ ವಿಧಾನಸೌಧ ಎಲೆಕ್ಷನ್ನಲ್ಲಿ BJP ಇಲ್ಲಿ ಗೆದ್ದೆದು ಭಾಳ ಕಷ್ಟ ಆಗ್ತದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲ, 7ನೇ ತಾರೀಕಿಗೆ ಆ್ಯಸ್ ಪರ್ RC ಅವರು ಪ್ರಕಾರ ಡೇಟ್ ಘೋಷಣೆ ಆಗಿದೆ. ಒಂದ್ಸಲ ಡೇಟ್ ಘೋಷಣೆ ಆದರೆ ಅದಕ್ಕೆ ಬದಲಾವಣೆ ಮಾಡೋಕ್ಕಾಗಲ್ಲ. ಅವ್ರ ಮೇಯರ್ ಎಲೆಕ್ಷನ್ ಆಗೇ ಆಗಬೇಕು, ಆಗುತ್ತೆ ಅಂತ ನಮಗೊಂದು ವಿಶ್ವಾಸ ಇದೆ.